ನಮಸ್ಕಾರ, ಅಶ್ವವೇಗ ನ್ಯೂಸ್ ಬ್ಲಾಸ್ಟ್ಗೆ ಸ್ವಾಗತ. ನಾನು ಸಂತೋಷ್ ಕಶ್ಯಪ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಕಾಂಗ್ರೆಸ್ನಲ್ಲಿ ಆಂತರಿಕ ಭಿನ್ನಮತ ಸ್ಫೋಟ ಎಂದು ಇಪ್ಪತ್ತು ಶಾಸಕರ ಜೊತೆ ಸುರ್ಜೇವಾಲ ಚರ್ಚೆ. ಶಾಸಕರ ಮುನಿಸಿಗೆ ಸಂಧಾನ ಸೂತ್ರ. ಹಾಸನದಲ್ಲಿ ಹೃದಯಾಘಾತದಿಂದ ಸರಣಿ ಸಾವು. ಜಯದೇವ ನಿರ್ದೇಶಕರ ನೇತೃತ್ವದಲ್ಲಿ ಸಮಿತಿ ರಚನೆ. ಹತ್ತು ದಿನಗಳೊಳಗೆ ವರದಿ ನೀಡುವಂತೆ ಸೂಚನೆ. ಎನ್ಎಚ್ಎಐಯಿಂದ ವಾಹನ ಸವಾರರಿಗೆ ಬಿಗ್ ಶಾಕ್. ಇಂದಿನಿಂದ ಅತ್ತಿಬೆಲೆ ಎಲೆಕ್ಟ್ರಾನಿಕ್ ಸಿಟಿ ಟೋಲ್ ಹೆಚ್ಚಳ. ಎಲ್ಲ ವಾಹನಗಳ ಟೋಲ್ ಐದು ರೂಪಾಯಿಗೆ ಏರಿಕೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಅಗ್ನಿ ಅವಘಡ. ಇಪ್ಪತ್ತಾರು ರೋಗಿಗಳು ಬೇರೆ ಬ್ಲಾಕ್ಗೆ ಸ್ಥಳಾಂತರ. ಫ್ರಿಡ್ಜ್, ರಿಜಿಸ್ಟರ್ ಬುಕ್, ಬೆಡ್ ಬೆಂಕಿಗಾಹುತಿ. ಉತ್ತರ ಭಾರತದಲ್ಲಿ ಅತ್ತ ಮಳೆ, ಇತ್ತ ಪ್ರವಾಹ. ವರುಣಾರ್ಭಟಕ್ಕೆ ಇಪ್ಪತ್ನಾಲ್ಕು ಮಂದಿ ದುರ್ಮರಣ. ಎಂಟು ರಾಜ್ಯಗಳಲ್ಲಿ ಹೈ ಅಲರ್ಟ್ ಘೋಷಣೆ. ರಾಜ್ಯ ಕಾಂಗ್ರೆಸ್ ಪಾಳಯದಲ್ಲಿ ಒಬ್ಬೊಬ್ಬ ಶಾಸಕರ ಹೇಳಿಕೆ ಭಿನ್ನಮತವನ್ನ ಸ್ಫೋಟಗೊಂಡಿರುವಂಥದ್ದು ತೋರಿಸ್ತಾ ಇದೆ. ರಾಜ್ಯ ಕಾಂಗ್ರೆಸ್ ಪಾಳಯದಲ್ಲಿ ಏನೋ ಸರಿ ಇಲ್ಲ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಆದ ಕಾರಣ ರಾಜ್ಯಕ್ಕೆ ಉಸ್ತುವಾರಿಗಳು ಎಂಟ್ರಿ ಕೊಟ್ಟಿದ್ದಾರೆ. ಕಾಂಗ್ರೆಸ್ನಲ್ಲಿ ಆಂತರಿಕ ಭಿನ್ನಮತ ಸ್ಫೋಟಗೊಂಡಿರುವಂಥದ್ದು. ಅತೃಪ್ತ ಶಾಸಕರಿಗೆ ಸುರ್ಜೇವಾಲ ಮದ್ದೇರಿಯುವಂತಹ ಕೆಲಸ ಮಾಡ್ತಾರಾ ಅಂತ ನಿನ್ನೆ ಶಾಸಕರ ಜೊತೆ ಸುರ್ಜೇವಾಲ ಮೀಟಿಂಗ್ ಮಾಡಿದ್ರು. ಅಸಮಾಧಾನಿತರ ದೂರು ಆಲಿಸಿದ ಉಸ್ತುವಾರಿ ಬಿ ಆರ್ ಪಾಟೀಲ್ ಸೇರಿ ಹಲವು ನಾಯಕರ ಜೊತೆ ಚರ್ಚೆ ಮಾಡ್ತಾ ಇದ್ದಾರೆ ಸುರ್ಜೇವಾಲ. ವಸತಿ ಹಗರಣ ದಾಖಲೆ ಸಮೇತ ಬಿಆರ್ಪಿ ವಿವರಣೆ ಕೊಟ್ಟಿದ್ದಾರೆ. ಕಾಂಗ್ರೆಸ್ನಲ್ಲಿ ಆಂತರಿಕ ಭಿನ್ನಮತ ಸ್ಫೋಟಗೊಂಡಿರುವಂಥದ್ದು. ಅತೃಪ್ತ ಶಾಸಕರಿಗೆ ಸುರ್ಜೇವಾಲ ಮದ್ದೆರೆಯುವಂತಹ ಕೆಲಸ ಮಾಡ್ತಾರ. ಹಿರಿಯ ಶಾಸಕರು ಬಿ ಆರ್ ಪಾಟೀಲ್ ಅವರ ಒಂದು ಆಡಿಯೋ ವೈರಲ್ ಆಗಿತ್ತು. ವಸತಿ ಇಲಾಖೆಯ ಆಪ್ತ ಕಾರ್ಯದರ್ಶಿಗಳ ಜೊತೆ, ಅಂದ್ರೆ ವಸತಿ ಸಚಿವರು ಜಮೀರ್ ಅಹಮದ್ ಖಾನ್ ಅವರ ಆಪ್ತ ಸಚಿವರ ಜೊತೆ ಮಾತನಾಡಿದಂಥ ಒಂದು ವೈರಲ್. ಎಲ್ಲ ಒಂದು ಕಡೆ ರಾಜ್ಯ ಕಾಂಗ್ರೆಸ್ನಲ್ಲಿ ಈ ಒಂದು ಸರ್ಕಾರದಲ್ಲಿ ಭ್ರಷ್ಟಾಚಾರ ಇದೆಯಾ, ಪ್ರಮುಖವಾಗಿ ವಸತಿ ಇಲಾಖೆಯಲ್ಲಿ ಅನ್ನುವಂಥದ್ದು. ಈ ಒಂದು ಇವರ ಹೇಳಿಕೆಗಳು ಪಕ್ಷಕ್ಕೆ ಡ್ಯಾಮೇಜ್ ಮಾಡ್ತಾ ಇತ್ತು. ಹೀಗಾಗಿ ಎಲ್ಲ ಭಿನ್ನಮತ ಸ್ಫೋಟ ಆಗ್ತಾ ಇರೋದನ್ನ ಶಮನ ಮಾಡೋದಕ್ಕೋಸ್ಕರ ಸುರ್ಜೇವಾಲ ಅವರು ಎಂಟ್ರಿ ಕೊಟ್ಟಿರುವಂಥದ್ದು, ಮೀಟಿಂಗ್ ಮಾಡ್ತಾ ಇರುವಂಥದ್ದು. ಬಿ ಆರ್ ಪಾಟೀಲ್ ಅವರಿಂದ ಸಂಪೂರ್ಣವಾದಂಥ ಮಾಹಿತಿ ಪಡ್ಕೊಂಡಿದ್ದಾರೆ ಸುರ್ಜೇವಾಲ. ಅವರ ದಾಖಲೆಗಳ ಸಮೇತ ಕೊಟ್ಟಿದ್ದಾರೆ.
ವಸತಿ ಹಗರಣದಲ್ಲಿ ಏನೇನಾಯಿತು ಅನ್ನುವಂಥ ದಾಖಲೆ ಸಮೇತ ಬಿ ಆರ್ ಪಾಟೀಲ್ ಕೊಟ್ಟಿದ್ದಾರೆ. ಶಾಸಕರ ಮುನಿಸಿಗೆ ಸುರ್ಜೇವಾಲ ಸಂಧಾನ ಸೂತ್ರವನ್ನು ಸಿದ್ಧಪಡಿಸಿಕೊಂಡಿದ್ದಾರೆ. ಇಂದು ಸಹ ಶಾಸಕರೊಂದಿಗೆ ಸುರ್ಜೇವಾಲ ಮೀಟಿಂಗ್ ಇಟ್ಕೊಂಡಿದ್ದಾರೆ. ಶಾಸಕರ ಜೊತೆ ಸುರ್ಜೇವಾಲ ಎರಡನೇ ದಿನದ ಸಭೆ ನಡೆಸಲಿದ್ದಾರೆ. ಸರಣಿ ಸಭೆ, ಶಾಸಕರ ಜೊತೆಗೆ ಸರಣಿ ಸಭೆ ನಡೆಸಲಿರುವ ಸುರ್ಜೇವಾಲ. ರಣದೀಪ್ ಸುರ್ಜೇವಾಲ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ. ಇಪ್ಪತ್ತು ಶಾಸಕರ ಜೊತೆ ಸುರ್ಜೇವಾಲ ಒನ್ ಟು ಒನ್ ಚರ್ಚೆ ಇಟ್ಕೊಂಡಿದ್ದಾರೆ. ಸಂಧಾನ ಸೂತ್ರವನ್ನ ಸಿದ್ಧಪಡಿಸಿಕೊಂಡು ಬಂದಿದ್ದಾರೆ ಸುರ್ಜೇವಾಲ ಅನ್ನುವಂಥ ಒಂದು ವಿಚಾರ. ರಾಜ್ಯ ಉಸ್ತುವಾರಿ ಕಾಂಗ್ರೆಸ್ ರಾಜ್ಯ ಉಸ್ತುವಾರಿ Surjewala one to one meeting ಇಟ್ಕೊಂಡಿದ್ದಾರೆ ಅಸಮಾಧಾನಿತರ ಜೊತೆಗೆ. ಎಲ್ಲ ಶಾಸಕರಿಗೂ ಕೂಡ ಸಮಯ ಕೊಟ್ಟಿದ್ದಾರೆ. ಒಂದು ಸಂಧಾನ ಸೂತ್ರವನ್ನ ಸಿದ್ಧಪಡಿಸ್ಕೊಂಡೇ ಬಂದಿದ್ದಾರಾ ಸುರ್ಜೇವಾಲ ಅವರು ಅನ್ನುವಂಥ ಒಂದು ವಿಚಾರ. ಏನೇ ಅಸಮಾಧಾನ ಇದ್ರೂ ನನ್ನ ಮುಂದೆ ಬನ್ನಿ, ಏನೇ ಅಹವಾಲಿದ್ರೂ ಅದನ್ನು ಹೇಳಿ, ನಾವೆಲ್ಲವನ್ನ ಸರಿಪಡಿಸ್ಕೊಳ್ಳೋಣ, ಎಲ್ಲರೂ ಒಟ್ಟಿಗೆ ಮುಂದೆ ಹೋಗೋಣ, ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಸರ್ಕಾರಕ್ಕೆ ಅಥವಾ ಪಕ್ಷಕ್ಕೆ ಡ್ಯಾಮೇಜ್ ಆಗೋದು ಬೇಡ ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಕ್ರಮಕ್ಕೆ ಮುಂದಾಗಿರುವಂಥದ್ದು ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸುರ್ಜೇವಾಲ. ಶಾಸಕರ ಮುನಿಸನ್ನ ಶಮನ ಮಾಡುವಂಥ ಕೆಲಸ. ಶಾಸಕರಾದ K Y Nanjegowda, A C Srinivas, Rizwan Arshad, N A Haris, Priya Krishna, M Krishnappa, Shivanna, Sharath Bachegowda, N Srinivas, H C Balakrishna, Iqbal Hussain, C P Yogeshwar, Ashok Rai, Krishnamurthy, Puttarangashetty, Ganesh Prasad, Tanveer Sait ಸೇರಿದಂತೆ ಹಲವು ಶಾಸಕರು, ಇಪ್ಪತ್ತು ಜನ ಶಾಸಕರಿಗೆ ಸಮಯ ನಿಗದಿಯಾಗಿರುವಂಥದ್ದು ಇವತ್ತು ಮೀಟಿಂಗ್ಗೆ ಸುರ್ಜೇವಾಲಾ ಅವರ ಜೊತೆ. ನಿಮ್ಮ ಅಹವಾಲುಗಳನ್ನು ತಗೊಂಬನ್ನಿ, ಏನೇ ಅಸಮಾಧಾನ ಇದ್ರೂ ಶಮನ ಮಾಡುವಂಥ ಒಂದು ಸಿದ್ಧ ಸೂತ್ರವನ್ನು ಇದೀಗ ಸುರ್ಜೇವಾಲಾ ರೆಡಿ ಮಾಡಿಕೊಂಡಿರುವಂಥದ್ದು. ಒನ್ ಟು ಒನ್ ಚರ್ಚೆ ಇಟ್ಕೊಂಡಿದ್ದಾರೆ. ಇಂದು ಕೂಡ ಎರಡನೇ ದಿನದ ಮೀಟಿಂಗ್ ನಡೀತಾ ಇರುವಂಥದ್ದು ಸುರ್ಜೇವಾಲಾ ಅವರದ್ದು. ಒಬ್ಬೊಬ್ಬ ಶಾಸಕರಿಗೆ ಹತ್ತರಿಂದ ಹದಿನೈದು ನಿಮಿಷಗಳ ಕಾಲವನ್ನು ನಿಗದಿಪಡಿಸಿದ್ದಾರೆ ಸುರ್ಜೇವಾಲಾ ಅವರು. ಎಲ್ಲ ಒಂದು ಈ ಅಸಮಾಧಾನವನ್ನು ಶಮನ ಮಾಡಿ ಸರ್ಕಾರವನ್ನ ಮತ್ತು ಪಕ್ಷವನ್ನ ಒಂದು ಸರಿ ಹಂತಕ್ಕೆ ತೆಗೆದುಕೊಂಡು ಹೋಗಿ ಯಾವುದೇ ರೀತಿಯಾದಂತಹ ಡ್ಯಾಮೇಜ್ ಆಗದೇ ಇರುವಂತಹ ಒಂದು ಜವಾಬ್ದಾರಿ ಸುರ್ಜೇವಾಲಾ ಅವ್ರದ್ದಾಗಿರುವಂಥದ್ದು. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್. ಅಭಿಷೇಕ್, ಏನೇ ಒಂದು ಅಸಮಾಧಾನವನ್ನ ಶಮನ ಮಾಡುವಂಥ ಕೆಲಸಕ್ಕೆ ಉಸ್ತುವಾರಿಗಳು ಮುಂದಾಗಿರುವಂಥದ್ದು, ಎಲ್ಲರಿಗೂ ಒನ್ ಟು ಒನ್ ಮೀಟಿಂಗ್ ಇಟ್ಕೊಂಡಿದ್ದಾರೆ, ಜೊತೆಗೆ ಹತ್ತರಿಂದ ಹದಿನೈದು ನಿಮಿಷಗಳ ಕಾಲವನ್ನು ನಿಗದಿಪಡಿಸಿರುವಂಥದ್ದು. ಏನಾಗಬಹುದು ಡೆವಲಪ್ಮೆಂಟ್ಸ್ ಅಂದ್ರೆ ಸುರ್ಜೇವಾಲಾ ಅವರೇ ಎಲ್ಲವನ್ನು ಸರಿಪಡಿಸಿ ಹೋಗ್ತಾರಾ ಅನ್ನುವಂಥದ್ದು ಡೀಟೇಲ್ಸ್ ಕೊಡೋದಾದ್ರೆ.
ಸಂತೋಷ್, ಖಂಡಿತ ಕಾಂಗ್ರೆಸ್ ಪಕ್ಷದಲ್ಲಿ ಇದೀಗ ಸ್ವತಃ ರಾಜ್ಯ ಉಸ್ತುವಾರಿಯಾಗಿರ್ತಕ್ಕಂಥ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರೇ ಇದೀಗ ಕಾಂಗ್ರೆಸ್ ಪಕ್ಷದಲ್ಲಿ ಆಗ್ತಿರ್ತಕ್ಕಂಥ ಅಸಮಾಧಾನದ ಮುಗಿಲನ್ನ ತಣ್ಣಗಾಗಿಸುವಂತ ನಿಟ್ಟಿನಲ್ಲಿ ಕಳೆದ ಒಂದು ದಿನದಿಂದ ಹಾಗೂ ಇವತ್ತು ಎರಡನೇ ದಿನ ಹಾಗೂ ನಾಳೆ ಮೂರು ದಿವಸ, ಒಟ್ಟು ಮೂರು ದಿನ ಈ ಒಂದು ಶಾಸಕರ ಅಸಮಾಧಾನವನ್ನ ತಣ್ಣಗಾಗಿಸುವಂತ ನಿಟ್ಟಿನಲ್ಲಿ ಸಭೆಯನ್ನ ಕರೆದಿದ್ದಾರೆ. ಖುದ್ದಾಗಿ ಅವರೇ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರೇ ಶಾಸಕರ ಅಹವಾಲನ್ನು ಸ್ವೀಕರಿಸಿ ಒಂದಷ್ಟು ಪಕ್ಷದಲ್ಲಿ ಏನೆಲ್ಲ ಸಮಸ್ಯೆಗಳಿದ್ರೆ ಅಥವಾ ಶಾಸಕರಿಗೆ ಆ ಏನಾದ್ರೂ ಸಮಸ್ಯೆ ಉಂಟಾಗಿದ್ರೆ ಅದನ್ನ ಶಮನ ಮಾಡುವಂತ ಒಂದು ಕೆಲಸಕ್ಕೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಕೈ ಹಾಕಿರುವಂತದ್ದು. ಕಳೆದ ದಿನ ಬಹುತೇಕವಾಗಿ ಯಾರೆಲ್ಲ ಹಿರಿಯ ಶಾಸಕರಿದ್ರು, ಯಾರೆಲ್ಲ ಅಸಮಾಧಾನ ಅವರು ಹಾಕಿದ್ರು, ಅದರಲ್ಲೂ ಕೂಡ ಬಿ ಆರ್ ಪಾಟೀಲ್ ಆಗಿರ್ಬೋದು ಮತ್ತು ಒಂದಷ್ಟು ಆ ಬಾಲಕೃಷ್ಣ ಅವರು ಆಗಿರ್ಬೋದು ಮತ್ತು ಕೆ ವೈ ಬಾಲಕೃಷ್ಣ ಅವರಾಗಿರ್ಬೋದು, ಅವ್ರನ್ನ ಕರೆಸ್ಕೊಂಡು ಏನೋ ಸಭೆ ಮಾಡಿದ್ರು. ಎಲ್ರಿಗೂ ಕೂಡ ಹತ್ತರಿಂದ ಹದಿನೈದು ನಿಮಿಷಗಳ ಒಂದಷ್ಟು ಸಮಯ ಕೊಟ್ಟು ಆ ಒಂದು ಸಮಯದಲ್ಲಿ ಪ್ರತ್ಯೇಕವಾಗಿ ಶಾಸಕರನ್ನ ಕರೆಸ್ಕೊಂಡು ಆ ಪಕ್ಷದಲ್ಲಿ ಈ ರೀತಿ ಆಗ್ತಾ ಇದ್ರೆ ಅದು ಆ ಪ್ರತಿಪಕ್ಷಗಳಿಗೆ ಟೀಕೆಗಳಿಗೆ ಆಸ್ಪದ ಆಗುತ್ತೆ. ಹೀಗಾಗಿ ಏನೇ ಸಮಸ್ಯೆ ಇದ್ರು ಕೂಡ ಸಂಬಂಧಪಟ್ಟಂತ ಆ ಏನು ಸಚಿವರಿಗಾಗಿರ್ಬೋದು ಅಥವಾ ಸಿಎಂ ಸಿದ್ದರಾಮಯ್ಯಗಾಗಿರ್ಬೋದು ತಲುಪಿಸ್ಬೇಕಾಗುತ್ತೆ. ಈ ರೀತಿಯಲ್ಲಿ ಆ ಬಹಿರಂಗವಾಗಿ ಅಸಮಾಧಾನ ಹಾಕಿದ್ರೆ ಆ ಪಕ್ಕ ಕಾಂಗ್ರೆಸ್ ಪಕ್ಷಕ್ಕೆ ಅಲ್ಲ, ಇಡೀ ಆ ಸರ್ಕಾರಕ್ಕೆ ಒಂದಷ್ಟು ಡ್ಯಾಮೇಜ್ ಆಗುತ್ತೆ. ಹೀಗಾಗಿ ಈ ನಿಟ್ಟಿನಲ್ಲಿ ಇನ್ನು ಮುಂದೆ ಯಾವುದೇ ರೀತಿಯ ಸೂಚನೆಯನ್ನ ಕೊಡ ಬಹಿರಂಗ ಅಸಮಾಧಾನವನ್ನು ಹಾಕ್ಬಾರ್ದು ಅಂತ ಖಡಕ್ಕಾಗಿ ಸೂಚನೆ ಕೊಟ್ಟ ಕೊಟ್ಟಿದ್ದಾರೆ. ಇದೇ ವೇಳೆ ಶಾಸಕರು ಕೂಡ ತಮ್ಮ ಒಂದು ಏನು ಆ ಸಂಬಂಧಪಟ್ಟಂತ ಸಚಿವರ ಒಂದು ಕಾರ್ಯವೈಖರಿ ಬಗ್ಗೆ ಬೇಸರವನ್ನು ವ್ಯಕ್ತಪಡಿಸಿ ಅವರಿಗೆ ಏನು ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರಿಗೆ ಒಂದಷ್ಟು ಪಾಯಿಂಟ್ಸ್ ಗಳನ್ನ ಒಂದಷ್ಟು ಆ ಒಂದು ವರದಿಗಳನ್ನ ಕೊಟ್ಟಿದ್ದಾರೆ. ಆ ವರದಿನೂ ಕೂಡ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಸ್ವೀಕರಿಸಿ ಮುಂದಿನ ದಿನಗಳಲ್ಲಿ ಸರಿಪಡಿಸುವಂತೆ ಒಂದು ಭರವಸೆ ಕೊಟ್ಟಿದ್ದಾರೆ. ಈಗ ಇಂದು ಎರಡನೇ ದಿನ ಏನು ಕಳೆದ ದಿನ ರಾಜು ಕಾಗೆ ಅವರು ಅನಿವಾರ್ಯ ಕಾರಣದಿಂದ ಏನು ಸಭೆಗೆ ಹಾಜರಾಗಿಲ್ಲ. ಇವತ್ತು ರಾಜು ಕಾಗೆ ಅವರು ಸೇರಿದಂತೆ ಪ್ರಮುಖ ಶಾಸಕರು ಯಾರೆಲ್ಲ ಅಸಮಾಧಾನ ಹಾಕಿದ್ರು ಅವರು ಈ ಒಂದು ಎರಡನೇ ದಿನ ಸಭೆ ಸೇರುವಂತ ಒಂದು ಸಾಧ್ಯತೆ ಇದೆ. ಪ್ರತಿ ಶಾಸಕರಿಗೂ ಹತ್ತರಿಂದ ಹದಿನೈದು ನಿಮಿಷ ಸಮಯನ ನಿಗದಿ ಮಾಡಿ ಶಾಸಕರನ್ನ ಅಹವಾಲು ಮತ್ತು ಅವರ ಸಮಸ್ಯೆ ಏನಿದ್ರು ಕೂಡ ಅದನ್ನ ಕೇಳಿಸುವಂತಹ ಒಂದು ಕೆಲಸ ಇವತ್ತು ಕೂಡ ಮುಂದುವರಿಯುತ್ತೆ. ಹೀಗಾಗಿ ಇಂದು ಕೆಪಿಸಿಸಿ ಕಚೇರಿಯಲ್ಲಿ ಬಹುತೇಕ ಎಲ್ಲ ಯಾರೆಲ್ಲ ಅಸಮಾಧಾನಿತ ಶಾಸಕರಿಗೆ ಅವ್ರನ್ನ ಬುಲ ಮಾಡ್ಕೊಂಡು ಅವ್ರಿಗೆ ಸಂಬಂಧಪಟ್ಟಂತ ಒಂದಷ್ಟು ಅಸಮಾಧಾನ ಭುಗಿಲನ್ನ ಶಮನ ಮಾಡುವಂತ ನಿಟ್ಟಿನಲ್ಲಿ ಇಂದು ಎರಡನೇ ದಿನ ಕೂಡ ಆ ಕೆಲಸ ಮುಂದುವರಿಯುತ್ತೆ. Santosh.
Yes, thank you Abhishek ನಮ್ಮೆಲ್ಲ ಡೀಟೇಲ್ಸ್ಗಾಗಿ. ಟೋಲ್ ದರವನ್ನ ಹೆಚ್ಚಳ ಮಾಡಿ ಎನ್ ಎಚ್ ಎ I ವಾಹನ ಸವಾರರಿಗೆ ಬಿಗ್ ಶಾಕ್ ಕೊಟ್ಟಿರುವಂತಹ ಘಟನೆ ಬೆಳಕಿಗೆ ಬರ್ತಾ ಇದೆ. ಎನ್ ಎಚ್ ಎ I ಇಂದ ವಾಹನ ಸವಾರರಿಗೆ ಬಿಗ್ ಶಾಕ್ ಎದುರಾಗಿರುವಂಥದ್ದು. ಇಂದಿನಿಂದ ಎರಡು ಟೋಲ್ಗಳ ದರ ಹೆಚ್ಚಳ ಆಗ್ತಾ ಇರುವಂಥದ್ದು. ಬೆಂಗಳೂರಿನ ಎರಡು ಟೋಲ್ಗಳ ದರ ಏರಿಕೆ ಬಿಸಿ. ಎಲಿವೇಟೆಡ್ ಕಾರಿಡಾರ್ಗೆ ಒಳಪಡುವಂತಹ ಎರಡು ಟೋಲ್.
ಅತ್ತಿಬೆಲೆ ಮತ್ತು ಎಲೆಕ್ಟ್ರಾನಿಕ್ ಸಿಟಿ ಟೋಲ್ ದರ ಹೆಚ್ಚಳ ಆಗಿರುವಂಥದ್ದು. ಎನ್ಎಚ್ಎ ಇಂದ ಟೋಲ್ ದರ ಕನಿಷ್ಠ ಐದು ರೂಪಾಯಿ ಏರಿಕೆ ಆಗಿದೆ. ಹೊಸೂರು ರಸ್ತೆಯ ಎರಡು ಟೋಲ್ನಲ್ಲಿ ದರ ಏರಿಕೆ ಆಗಿರುವಂಥದ್ದು. ದಿನದ ಟೋಲ್, ತಿಂಗಳು ಮತ್ತು ವಾರ್ಷಿಕ ಪಾಸ್ ದರ ಕೂಡ ಹೆಚ್ಚಳ ಆಗಿರುವಂಥದ್ದು. ಕಾರ್, ಲಘು ವಾಹನ, ಗೂಡ್ಸ್ ವಾಹನಕ್ಕೆ ಐದು ರು ಹೆಚ್ಚಳ ಮಾಡಿರುವಂಥದ್ದು. ಎನ್ಎಚ್ಎಐ ಇಂದ ಒಂದು ಶಾಕ್ ಎದುರಾಗಿದೆ ವಾಹನ ಸವಾರರಿಗೆ. ಬೆಂಗಳೂರಿನಿಂದ ತಮಿಳುನಾಡಿಗೆ ಕನೆಕ್ಟ್ ಮಾಡುವಂತಹ ಎರಡು ಪ್ರಮುಖ ಟೋಲ್ಗಳು, ಅತ್ತಿಬೆಲೆ ಮತ್ತು ಎಲೆಕ್ಟ್ರಾನಿಕ್ ಸಿಟಿಯ ಟೋಲ್. ಎನ್ಎಚ್ಎಐ ಇದೀಗ ಮತ್ತೊಂದು ದರ ಏರಿಕೆ ಮಾಡಿರುವಂಥದ್ದು ವಾಹನ ಸವಾರರಿಗೆ ಶಾಕ್ ಕೊಟ್ಟಿದೆ. ಪ್ರತಿ ಅಂದರೆ except two wheeler, two wheeler ಹೊರತುಪಡಿಸಿ ಉಳಿದಂತಹ ಕಾರ್, ಗೂಡ್ಸ್ ವಾಹನ, ಲಘು ವಾಹನ ಎಲ್ಲದಕ್ಕೂ ಕೂಡ ಐದು ರು ಹೆಚ್ಚಳ ಆಗಿದೆ. ಜೊತೆಗೆ ಇದು ಟೋಲ್, ಡೈಲಿ ಟೋಲ್ ವಿಚಾರ ಆದರೆ ಮಂತ್ಲಿ, ಇಯರ್ಲಿ, ಆನ್ಯುವಲ್ ಪಾಸ್ ತಗೊಂಡಿರ್ತಾರಲ್ಲ ಅವರುಗಳಿಗೂ ಕೂಡ ಆ ಒಂದು ಪಾಸ್ ದರ ಕೂಡ ಹೆಚ್ಚಳ ಆಗಿದೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಒಟ್ಟಾರೆ ಸವಾರರಿಗೆ ಇದೊಂದು ರೀತಿಯಾದಂಥ ಶಾಕ್ ಕೊಟ್ಟಿರುವಂಥದ್ದು ಎನ್ ಎಚ್ ಎ I. ಪ್ರಮುಖವಾದಂಥ ಟೋಲ್ಸ್ ಇವು, ಅತ್ತಿಬೆಲೆ ಮತ್ತು ಎಲೆಕ್ಟ್ರಾನಿಕ್ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿರುವಂಥದ್ದು, ತಮಿಳುನಾಡಿಗೆ ಕನೆಕ್ಟ್ ಮಾಡುವಂಥ ಟೋಲ್ಗಳು. ಇದೀಗ ಮತ್ತೊಂದು ಬರೆ ಎಳೆದಂತಾಗಿದೆ ವಾಹನ ಸವಾರರಿಗೆ. ಎಕ್ಸೆಪ್ಟ್ ಟೂ ವೀಲರ್ ಉಳಿದಂಥ ಎಲ್ಲವಕ್ಕೂ ಕೂಡ ಇದೀಗ ಐದು ರು ಹೆಚ್ಚಳ ಆಗಿರುವಂಥದ್ದು ಟೋಲ್ನ ದರ ಎನ್ ಎಚ್ ಎ ಇಂದ. ಸವಾರರಿಗೆ ಒಂದು ರೀತಿಯಾದಂಥ ಬೇಸರ, ಒಂದಾದ ನಂತರದಲ್ಲಿ ಒಂದು ದರ ಹೆಚ್ಚಳ ಆಗ್ತಾನೆ ಇರುವಂಥದ್ದು. ಇದೀಗ ಟೋಲ್ ದರ ಕೂಡ ಇದೀಗ ಎನ್ ಎಚ್ ಎ ಜಾಸ್ತಿ ಮಾಡಿರುವಂಥದ್ದು. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಒಂದು ಬೆಂಕಿ ಅವಘಡ ಆಗಿರುವಂಥದ್ದು ಇಂದು ಬೆಳಗಿನ ಜಾವದಲ್ಲಿ. ಬೆಳಗಿನ ಜಾವ ಆಗಿರುವಂತಹ ಬೆಂಕಿ ಅವಘಡ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ. ಸುಟ್ಟು ಗಾಯಗಳ ವಿಭಾಗದ ಕಟ್ಟಡದಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ. ಸ್ವಿಚ್ ಬೋರ್ಡ್ನ ಶಾರ್ಟ್ ಸರ್ಕ್ಯೂಟ್ನಿಂದ ಆಗಿರುವಂತಹ ಘಟನೆ. ಬರ್ನಿಂಗ್ ಬ್ಲಾಕ್ನ ಸೆಮಿನಾರ್ ಕೋಣೆಯಲ್ಲಿ ಬೆಂಕಿ ಕಾಣಿಸಿಕೊಂಡಿರುವಂಥದ್ದು. ಕೊಠಡಿಯಲ್ಲಿದ್ದ ಇಪ್ಪತ್ತಾರು ರೋಗಿಗಳು ಬೇರೆ ಬ್ಲಾಕ್ಗೆ ಶಿಫ್ಟ್ ಮಾಡಲಾಗಿದೆ. ಫ್ರಿಡ್ಜ್, ರಿಜಿಸ್ಟರ್ ಬುಕ್ ಹಾಗೂ ಬೆಡ್ಗಳು ಬೆಂಕಿಗೆ ಆಹುತಿ ಆಗಿರುವಂಥದ್ದು. ಬೆಂಕಿ ನಂದಿಸಿದ್ದಾರೆ ಅಗ್ನಿಶಾಮಕ ದಳ ಸಿಬ್ಬಂದಿ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಆಗಿರುವಂತಹ ಬೆಂಕಿ ಅವಘಡ ಇಂದು ಮುಂಜಾನೆ ಆಗಿರುವಂಥದ್ದು. ಸುಟ್ಟು ಗಾಯಗಳ ವಿಭಾಗ, ಬೆಂಕಿಯಲ್ಲಿ ಸುಟ್ಟುಕೊಂಡಿರುವಂತಹ ರೋಗಿಗಳದ್ದು ಒಂದು ಬ್ಲಾಕ್ ಇರುತ್ತೆ, ಅಲ್ಲೇ ಕಾಣಿಸ್ಕೊಂಡಿರುವಂಥದ್ದು ಬೆಂಕಿ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಆಗಿರುವಂತಹ ಘಟನೆ. ಒಟ್ಟಾರೆ ಅಲ್ಲಿ ಒಂದು ಇಪ್ಪತ್ತೇಳು ಜನ ರೋಗಿಗಳಿದ್ರು, ಅವರೆಲ್ಲರನ್ನ ಬೇರೆ ಬ್ಲಾಕ್ಗೆ ಶಿಫ್ಟ್ ಮಾಡಲಾಗಿದೆ. ಸ್ವಿಚ್ ಬೋರ್ಡ್ನ ಒಂದು ಶಾರ್ಟ್ ಸರ್ಕ್ಯೂಟ್ನಿಂದ ಆಗಿರುವಂತಹ ಒಂದು ಘಟನೆ ಇಂದು ಬೆಳಗಿನ ಜಾವ ಬೆಂಕಿ ಹೊತ್ಕೊಂಡಿರುವಂಥದ್ದು. ಬರ್ನಿಂಗ್ ಬ್ಲಾಕ್ನ ಸೆಮಿನಾರ್ ಕೋಣೆಯಲ್ಲಿ ಬೆಂಕಿ ಕಾಣಿಸ್ಕೊಂಡಿರುವಂಥದ್ದು. ಸೊ ಅಗ್ನಿಶಾಮಕ ದಳ ಸಿಬ್ಬಂದಿ ಕೂಡಲೇ ಬಂದು ಬೆಂಕಿ ನಂದಿಸುವಂತಹ ಕೆಲಸ ಮಾಡಿದ್ದಾರೆ.
ಅಲ್ಲಿದ್ದಂತಹ ಫ್ರಿಡ್ಜ್, ರಿಜಿಸ್ಟರ್ ಬುಕ್ ಮತ್ತು ಬೆಡ್ಗಳು ಬೆಂಕಿಗೆ ಆಹುತಿಯಾಗಿದ್ದಾವೆ. ಇಲ್ಲೊಬ್ಬ ವ್ಯಕ್ತಿ ಜೀವನದಲ್ಲಿ ಜಿಗುಪ್ಸೆಗೊಂಡು ನದಿಗೆ ಹಾರಿರುವಂತಹ ಘಟನೆ ಬೆಳಕಿಗೆ ಬರ್ತಾ ಇದೆ. ಮೈಸೂರಿನ ಹುಣಸೂರಿನಲ್ಲಾಗಿರುವಂತಹ ಘಟನೆ. ಜೀವನದಲ್ಲಿ ಜಿಗುಪ್ಸೆಗೊಂಡು ನದಿಗೆ ಹಾರಿದಂತಹ ವ್ಯಕ್ತಿ, ಮೈಸೂರಿನ ಹುಣಸೂರು ಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ. ನದಿಗೆ ಹಾರಿದ ಎಮ್ಮೆ ಕೊಪ್ಪಲದ ಪುರುಷೋತ್ತಮ್, ಸೇತುವೆಯಿಂದ ಲಕ್ಷ್ಮಣ ತೀರ್ಥ ನದಿಗೆ ಹಾರಿರುವಂತಹ ವ್ಯಕ್ತಿ. ಸ್ಥಳದಲ್ಲಿ ಬೈಕ್, ಮೊಬೈಲ್ ಹಾಗೂ ಚಪ್ಪಲಿ ಪತ್ತೆಯಾಗಿದೆ. ಈ ಕುರಿತು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ ಸ್ಥಳೀಯರು. ಸ್ಥಳಕ್ಕೆ ಹುಣಸೂರು ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಹುಣಸೂರು ಪಟ್ಟಣ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಜೀವನದಲ್ಲಿ ಜಿಗುಪ್ಸೆಗೊಂಡು ನದಿಗೆ ಹಾರಿರುವಂತಹ ವ್ಯಕ್ತಿ, ಪ್ರಾಣವನ್ನು ಕಳೆದುಕೊಂಡಿರುವಂತಹ ವ್ಯಕ್ತಿ ಪುರುಷೋತ್ತಮ್ ಅನ್ನುವಂಥವರು ಸೇತುವೆ ಮೇಲಿಂದ ಲಕ್ಷ್ಮಣ ತೀರ್ಥ ನದಿಗೆ ಹಾರಿ ಪ್ರಾಣ ಕಳ್ಕೊಂಡಿದ್ದಾರೆ. ಸ್ಥಳದಲ್ಲಿ ಬೈಕ್, ಆತನ ಮೊಬೈಲ್ ಮತ್ತು ಚಪ್ಪಲಿ ಪತ್ತೆ ಆಗಿದೆ. ಪೊಲೀಸರಿಗೆ ಸ್ಥಳೀಯರು ಇದರ ವಿಚಾರವಾಗಿ ಮಾಹಿತಿ ಕೊಟ್ಟಿದ್ದಾರೆ. ಹುಣಸೂರು ಠಾಣಾ ವ್ಯಾಪ್ತಿಯಲ್ಲಿ ಆಗಿರುವಂತಹ ಘಟನೆ, ಪೊಲೀಸರು ಕೇಸ್ ದಾಖಲಿಸಿಕೊಂಡಿದ್ದಾರೆ. ಪಾಪ ಏನಾಗಿತ್ತು ಅನ್ನೋ ಗೊತ್ತಿಲ್ಲ, ಇನ್ನಷ್ಟೇ ವಿಚಾರ ಗೊತ್ತಾಗಬೇಕಾಗಿದೆ. ಜೀವನದಲ್ಲಿ ಜಿಗುಪ್ಸೆಗೊಂಡು ಮನನೊಂದು ನದಿಗೆ ಹಾರಿ ಪ್ರಾಣ ಕಳ್ಕೊಂಡಿರುವಂತಹ ಒಂದು ಪ್ರಕರಣ ಆಗಿರುವಂಥದ್ದು ಹುಣಸೂರಿನಲ್ಲಿ. ಎಮ್ಮೆ ಕೊಪ್ಪಲು, ಹುಣಸೂರಿನ ಎಮ್ಮೆ ಕೊಪ್ಪಲಿನ ಪುರುಷೋತ್ತಮ್ ಅನ್ನುವಂತಹ ವ್ಯಕ್ತಿ ಅಂತ ಪತ್ತೆ ಹಚ್ಚಲಾಗಿದೆ. ಆ ವ್ಯಕ್ತಿ ಸೇತುವೆಯಿಂದ ನದಿಗೆ ಹಾರಿ, ಲಕ್ಷ್ಮಣ ತೀರ್ಥ ನದಿಗೆ ಹಾರಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಸ್ಥಳಕ್ಕೆ ಹುಣಸೂರು ಪೊಲೀಸರು ಭೇಟಿ ಕೊಟ್ಟಿದ್ದಾರೆ, ಸ್ಥಳೀಯರು ಮಾಹಿತಿ ಕೊಟ್ಟಿದ್ದಾರೆ. ಅಲ್ಲಿ ಇದ್ದಂತಹ ಮೊಬೈಲ್ ಫೋನ್, ಬೈಕ್ ಮತ್ತು ಚಪ್ಪಲಿಯನ್ನು ವಶಕ್ಕೆ ಪಡೆಯಲಾಗಿದೆ. ಡೀಟೇಲ್ಸ್ ತಗೊಳ್ತಾ ಇದ್ದಾರೆ ಪೊಲೀಸರು ಕೂಡ, ಪ್ರಕರಣ ದಾಖಲು ಮಾಡಿಕೊಂಡಿದ್ದಾರೆ. ಲಕ್ಷ್ಮಣ ತೀರ್ಥ ನದಿಗೆ ಹಾರಿ ಪ್ರಾಣ ಕಳ್ಕೊಂಡಿರುವಂತಹ ಯುವಕ ಪುರುಷೋತ್ತಮ್. ಸ್ಥಳದಲ್ಲಿ ಆ ವ್ಯಕ್ತಿಯ ಬೈಕ್ ಇದೆ, ಮೊಬೈಲನ್ನು ಕೂಡ ಅಲ್ಲೇ ಬಿಟ್ಟಿದ್ದಾನೆ. ಚಪ್ಪಲಿ ಬಿಟ್ಟು ನದಿಗೆ ಹಾರಿದ್ದಾನೆ ಪುರುಷೋತ್ತಮ್. ಮನನೊಂದು ಪ್ರಾಣ ಕಳೆದುಕೊಂಡಿರುವಂತಹ ಘಟನೆ ಆಗಿರುವಂಥದ್ದು ಮೈಸೂರಿನ ಹುಣಸೂರಿನಲ್ಲಿ.
ಲಕ್ಷ್ಮಣ ತೀರ್ಥ ನದಿ, ಅದಕ್ಕೆ ನಿರ್ಮಿಸಲಾಗಿದ್ದಂತಹ ಸೇತುವೆ, ಸೇತುವೆ ಮೇಲೆ ಸೇತುವೆಯ ಪಕ್ಕದಲ್ಲಿ ಬೈಕ್ ನಿಲ್ಲಿಸಿ ಸೇತುವೆಯಿಂದ ನದಿಗೆ ಹಾರಿದ್ದ ವ್ಯಕ್ತಿಯ ಶವ ಪತ್ತೆಯಾಗಿದೆ. ಮೃತದೇಹವನ್ನು ಹೊರತೆಗೆದಿದ್ದಾರೆ ಅಗ್ನಿಶಾಮಕ ಸಿಬ್ಬಂದಿ. ಮೂರು ದಿನಗಳ ಹಿಂದೆ ನದಿಗೆ ಹಾರಿದ್ದ ಪುರುಷೋತ್ತಮ್, ಸೇತುವೆಯಿಂದ ನದಿಗೆ ಹಾರಿದ್ದಂತಹ ವ್ಯಕ್ತಿಯ ಶವ ಪತ್ತೆಯಾಗಿದೆ. ಮೃತದೇಹವನ್ನು ಹೊರತೆಗೆದಿದ್ದಾರೆ ಅಗ್ನಿಶಾಮಕ ಸಿಬ್ಬಂದಿ. ಮೂರು ದಿನಗಳ ಹಿಂದೆ ನದಿಗೆ ಹಾರಿದ್ರು ಪುರುಷೋತ್ತಮ್, ಮನನೊಂದು ನದಿಗೆ ಹಾರಿದ್ದಂಥವರು. ಇದೀಗ ಆ ವ್ಯಕ್ತಿಯ ಶವ ಪತ್ತೆ ಆಗಿದೆ. ಹೊರತೆಗೆದಿದ್ದಾರೆ ಮೃತದೇಹವನ್ನು ಅಗ್ನಿಶಾಮಕ ಸಿಬ್ಬಂದಿ. ಜೀವನದಲ್ಲಿ ಜಿಗುಪ್ಸೆಗೊಂಡು ಮನನೊಂದು ಮೂರು ದಿನಗಳ ಹಿಂದೆ ಪುರುಷೋತ್ತಮ್ ನದಿಗೆ ಹಾರಿದ್ರು, ಲಕ್ಷ್ಮಣ ತೀರ್ಥ ನದಿಗೆ ಸೇತುವೆ ಮೇಲಿಂದ. ಇದೀಗ ಮೂರು ದಿನಗಳ ನಂತರ ಈ ವ್ಯಕ್ತಿಯ ಶವ ಪತ್ತೆ ಆಗಿರುವಂಥದ್ದು. ಸುದ್ದಿ ಮುಂದುವರಿಯುತ್ತೆ ಒಂದು ಸಣ್ಣ ವಿರಾಮದ ನಂತರ.
ಇಟಲಿ ಫ್ಯಾಷನ್ ಶೋನಲ್ಲಿ ಮಿಂಚಿದ ಕೊಲ್ಹಾಪುರಿ ಚಪ್ಪಲಿ. ಒಂದೂವರೆ ಲಕ್ಷ ಬೆಲೆಯ ಈ ಚಪ್ಪಲಿ ಬಗ್ಗೆ ದೊಡ್ಡ ವಿವಾದವೇಕೆ? ಕೊಲ್ಹಾಪುರಿ ಚಪ್ಪಲಿಯ ಇತಿಹಾಸವೇನು? ಏನದು ರಾಜರ ನಂಟು? ಕೊಲ್ಹಾಪುರಿ ಟು ಇಟಲಿ ಬೆಳಗ್ಗೆ ಹನ್ನೊಂದು ಇಪ್ಪತ್ತೇಳಕ್ಕೆ.
ನಾನಿರೋದು ಲಗ್ಗೇರಿಯ ವಿಶಾಲ್ ಮಾರ್ಟ್ ರಸ್ತೆ ಮುಂಭಾಗದಲ್ಲಿ. ಸರ್, ನಿಮ್ಮ ಏರಿಯಾದಲ್ಲಿ ಏನೆಲ್ಲ ಪ್ರಾಬ್ಲಮ್ಗಳಿದಾವೆ?
ಹಾಳಾದ ರೋಡ್ ಇಲ್ಲಿ ಯಾರು ಕೆಲಸನೂ ಮಾಡಲ್ಲ, ಏನಿಲ್ಲ, ಹಂಗಂಗೆ ಐತೆ.
ಸ್ಯಾನಿಟರಿ ಅವಾಗ ಅವಾಗ ಉಕ್ಕುತ್ತೆ.
ಕಾರ್ಪೊರೇಷನ್ ಗಾಡಿ ಸರಿಯಾಗಿ ಬರಲ್ಲ.
ಮುಂದೆ ಬರ್ತಾರೆ ವೆಹಿಕಲ್ ನೋಡ್ಬೇಕಾ, ರೋಡ್ ನೋಡ್ಬೇಕಾ?
ತುಂಬಾ ತೊಂದರೆಗಳಿದಾವೆ.
ಪ್ರತಿ ಒಂದ್ ರೋಡಲ್ಲೂ ಹಳ್ಳ.
ಬಿಬಿಎಂಪಿ ಇಲ್ಲ, ಅಧಿಕಾರಿಗಳು ಕೈಗೆ ಸಿಗ್ತಾರೆ. ನಾವೇನು ಓಟ್ ಹಾಕ್ತಿವಿ, ನಾವು ಡೈಲಿ ಹೋಗಿ ಕೇಳಕ್ಕಾಗಲ್ಲ.
ಒಬ್ಬರನ್ನ ಕೇಳಿದ್ರೆ ಇನ್ನೊಬ್ಬರನ್ನ ತೋರಿಸ್ತಾರೆ, ಅವ್ರನ್ನ ಕೇಳಿದ್ರೆ ಅಲ್ಲಿ ಹೋಗಿ ಅಂತ.
ಸ್ಯಾಂಡ್ ಲೈನ್ ಬ್ಲಾಕ್ ಆಗಿದೆ. ನಾವ್ ಏನ್ ಮಾಡೋದು, ಬೆಳಗ್ಗೆ ಕೆಲಸಕ್ಕೆ ಹೋಗ್ತೀವಿ, ಸಾಯಂಕಾಲ ಬರ್ತೀವಿ.
ಯಾರು ಕೇಳೋರಿಲ್ಲ, ಏನೇ ಇಲ್ಲ.
ಕರೆಂಟ್ ಬಿಲ್ ಯಾರ್ ಮೇಡಮ್ ಕೇಳಿದ್ರು? ನಾವ್ ಕೇಳಲಿಲ್ಲ ಅಲ್ವಾ?
ಈ ಫ್ರೀ ಮಾಡೋದ್ರಿಂದ ತುಂಬಾ ತಪ್ಪಾಯ್ತಿದೆ. ಟ್ಯಾಕ್ಸ್ ನಮ್ಮ ಮೇಲೆ ಹಾಕ್ತಿದ್ದಾರೆ.
ಸರ್ವಾಧಿಕಾರಿ ತರ ಮಾಡ್ಕೊಂಡು ಹೋಗ್ತಾರೆ. ನಮ್ಗೆ ಸ್ವಾತಂತ್ರ್ಯ ಬಂದು ಏನ್ ಪ್ರಯೋಜನ ಇಲ್ಲ.
ಯಾರಿಗೇಳೋಣ ನಮ್ ಪ್ರಾಬ್ಲಮ್ಮು ಇಂದು ಮಧ್ಯಾಹ್ನ ಎರಡು ಇಪ್ಪತ್ತೇಳಕ್ಕೆ.
Welcome back. ತೆಲಂಗಾಣದಲ್ಲಿ ಔಷಧ ಕಾರ್ಖಾನೆಯಲ್ಲಿ ರಿಯಾಕ್ಟರ್ ಸ್ಫೋಟ ಆಗಿದ್ದಂತಹ ಕೇಸ್ಗೆ ಸಂಬಂಧಪಟ್ಟಂತೆ, ಮೆಡಿಸಿನ್ ಫ್ಯಾಕ್ಟರಿ ತೆಲಂಗಾಣದಲ್ಲಿ ಆದಂತಹ ರಿಯಾಕ್ಟರ್ ಸ್ಫೋಟ ಕೇಸ್ಗೆ ಸಂಬಂಧಪಟ್ಟಂತೆ ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಾ ಇದೆ ಸಾವಿನ ಸಂಖ್ಯೆ. ದುರಂತದಲ್ಲಿ ಮೂವತ್ನಾಲ್ಕು ಮಂದಿ ಕಾರ್ಮಿಕರು ಸಾವನ್ನಪ್ಪಿದ್ದಾರೆ. ತೆಲಂಗಾಣದ ಪಾಶಮೈಲರಾಮ್ನಲ್ಲಿ ಆದಂತಹ ದುರಂತ. ಮೂವತ್ತೊಂದು ಮೃತದೇಹಗಳ ಅವಶೇಷ ಹೊರತೆಗೆದಿದ್ದಾರೆ ಸಿಬ್ಬಂದಿ. ಕೆಲವರ ಸ್ಥಿತಿ ಚಿಂತಾಜನಕ, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ದುರಂತದ ವೇಳೆ ಕಾರ್ಖಾನೆಯಲ್ಲಿದ್ದ ತೊಂಬತ್ತು ಸಿಬ್ಬಂದಿ. ಎಸ್, ಏನೊಂದು ರಿಯಾಕ್ಟರ್ ಸ್ಫೋಟ ಆಗಿ ಆದಂತಹ ಒಂದು ಅವಾಂತರ ದುರ್ಘಟನೆ ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಾ ಇದೆ ಸಾವಿನ ಸಂಖ್ಯೆ. ಒಂದಷ್ಟು ಜನರ ಅವಶೇಷಗಳನ್ನು ಹೊರತೆಗೆದಿದ್ದಾರೆ ಸಿಬ್ಬಂದಿ. ಮೂವತ್ನಾಲ್ಕು ಮಂದಿ ಕಾರ್ಮಿಕರು ಈಗಾಗಲೇ ಸಾವನ್ನಪ್ಪಿದ್ದಾರೆ. ಹಲವರ ಸ್ಥಿತಿ ಬಹಳ ಚಿಂತಾಜನಕವಾಗಿದೆ, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಮೂವತ್ತೊಂದು ಮೃತದೇಹಗಳನ್ನು ಹೊರತೆಗೆದಿದ್ದಾರೆ ಸಿಬ್ಬಂದಿಯವರು. ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಾ ಇದೆ ಸಾವಿನ ಸಂಖ್ಯೆ. ಕೆಲವರ ಸ್ಥಿತಿ ಚಿಂತಾಜನಕ ಆಗಿದೆ, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಇನ್ನಷ್ಟೇ ನಿಖರವಾದಂತಹ ಸಂಖ್ಯೆ ಹೊರಬರಬೇಕಾಗಿದೆ. ಯು ಎನ್ ಎಸ್ ಸಿ ಸಭೆಯಲ್ಲಿ ಪಾಕಿಸ್ತಾನದ ವಿರುದ್ಧ ಜೈಶಂಕರ್ ಅವರು ಗರಂ ಆಗಿದ್ದಾರೆ. ಯು ಎನ್ ಎಸ್ ಸಿ ಸಭೆ, ಪಾಕಿಸ್ತಾನದ ವಿರುದ್ಧ ಜೈಶಂಕರ್ ಗರಂ ಆಗಿದ್ದಾರೆ. ಪಾಕಿಸ್ತಾನ ಭಯೋತ್ಪಾದನೆಗೆ ಪ್ರೋತ್ಸಾಹ ನೀಡ್ತಾ ಇದೆ. ಸಭೆಯಲ್ಲಿ ವಿದೇಶಾಂಗ ಸಚಿವ ಜೈಶಂಕರ್ ಹೇಳಿಕೆ ಕೊಟ್ಟಿದ್ದಾರೆ. ಪಾಕ್ ಹಲವು ದಶಕಗಳಿಂದ ಟೆರರಿಸಂಗೆ ಬೆಂಬಲ ನೀಡ್ತಾ ಇದೆ. ಕೆಲ ದಿನಗಳ ಹಿಂದಷ್ಟೇ ಇಪ್ಪತ್ತಾರು ಪ್ರವಾಸಿಗರ ಪ್ರಾಣ ತೆಗೆದಿದ್ದಾರೆ ಪಾಕಿಸ್ತಾನದವರು. ಹೀಗಾಗಿ ಭಾರತ ಭಯೋತ್ಪಾದನೆಯನ್ನ ಖಂಡನೆ ಮಾಡುತ್ತೆ ಅಂತ ಹೇಳಿದ್ದಾರೆ ಜೈಶಂಕರ್.
Together, five weeks ago, the United Nations Security Council issued a strong condemnation of a particularly horrific act of terrorism in Pahalgam. It demanded that its perpetrators be held accountable and brought to justice. We have since seen that happen. What that response underlines is the larger significance of the message of zero tolerance for terrorism. The world must come together on some basic concepts: no impunity to terrorists, no treating them as proxies, and no yielding to nuclear blackmail. Any state sponsorship must be exposed and must be counted. By now, we know well that terrorism anywhere is a threat to peace everywhere. Let that
ನಾಳೆಯಿಂದ ಪ್ರಧಾನಿ ನರೇಂದ್ರ ಮೋದಿ ಅವರು ಐದು ರಾಷ್ಟ್ರಗಳ ಪ್ರವಾಸವನ್ನು ಯೋಜನೆ ಇಟ್ಕೊಂಡಿದ್ದಾರೆ. ಐದು ರಾಷ್ಟ್ರಗಳ ಪ್ರವಾಸ ಕೈಗೊಳ್ಳಲಿರುವಂತಹ ಪ್ರಧಾನಿ ನರೇಂದ್ರ ಮೋದಿ ನಾಳೆಯಿಂದ ನರೇಂದ್ರ ಮೋದಿ ಐದು ರಾಷ್ಟ್ರಗಳ ಪ್ರವಾಸವನ್ನು ಇಟ್ಕೊಂಡಿದ್ದಾರೆ. ಜುಲೈ ಎರಡು ಮೂರರಂದು ಪಶ್ಚಿಮ ಆಫ್ರಿಕಾದ ಘಾನಾಗೆ ವಿಸಿಟ್ ಮಾಡಲಿದ್ದಾರೆ. ಮೂವತ್ತು ವರ್ಷಗಳ ಬಳಿಕ ಘಾನಾಗೆ ಭಾರತದ ಪ್ರಧಾನಿ ಭೇಟಿ ನೀಡ್ತಾ ಇರುವಂಥದ್ದು. ಉಭಯ ರಾಷ್ಟ್ರಗಳ ನಡುವೆ ಹಲವು ವಿಚಾರಗಳ ಬಗ್ಗೆ ಚರ್ಚೆ ನಡೆಯಲಿದೆ. ದಕ್ಷಿಣ ಆಫ್ರಿಕಾದ ಪಶ್ಚಿಮ ಆಫ್ರಿಕಾದ ಘಾನಾಗೆ ವಿಸಿಟ್ ಮಾಡ್ತಾ ಇರುವಂಥ ಜುಲೈ ಒಂಬತ್ತರಂದು ನಮೀಬಿಯಾಗೆ ಭೇಟಿ ನೀಡ್ತಾರೆ ಮೋದಿ. ಟ್ರಿನಿಡಾಡ್, ಟೊಬ್ಯಾಗೊ, ಅರ್ಜೆಂಟೀನಾ, ಬ್ರೆಜಿಲ್ಗೂ ಭೇಟಿ ನೀಡ್ತಾರೆ ಮೋದಿ ಅವರು. ಒಟ್ಟು ಐದು ರಾಷ್ಟ್ರಗಳ ಪ್ರವಾಸವನ್ನು ಕೈಗೊಳ್ತಾ ಇದ್ದಾರೆ ಪ್ರಧಾನಿ ಮೋದಿ. ನಾಳೆಯಿಂದ ಆರಂಭ ಆಗ್ತಾ ಇದೆ ಪ್ರಧಾನಿ ಮೋದಿ ಅವರ ಐದು ರಾಷ್ಟ್ರಗಳ ಪ್ರವಾಸದ ಯೋಜನೆ. ಜುಲೈ ಎರಡು ಮತ್ತು ಮೂರು ವೆಸ್ಟ್ ಆಫ್ರಿಕಾದ ಘಾನಾಗೆ ವಿಸಿಟ್ ಮಾಡ್ತಾ ಇದ್ದಾರೆ. ಮೂವತ್ತು ವರ್ಷಗಳ ಬಳಿಕ ಪಶ್ಚಿಮ ಆಫ್ರಿಕಾದ ಘಾನಾಗೆ ಪ್ರಧಾನಿ ಭೇಟಿ ಮಾಡ್ತಾ ಇರುವಂಥದ್ದು. ಉಭಯ ರಾಷ್ಟ್ರಗಳ ನಡುವೆ ಹಲವಾರು ವಿಚಾರಗಳ ಚರ್ಚೆ ಕೂಡ ಇರುವಂಥದ್ದು. ನಾಳೆಯಿಂದ ಮೋದಿಯವರ ಐದು ರಾಷ್ಟ್ರಗಳ ಪ್ರವಾಸ ಆರಂಭ ಆಗ್ತಾ ಇದೆ. ಉಭಯ ರಾಷ್ಟ್ರಗಳಾದಂಥ ಇರಾನ್ ಮತ್ತು ಇಸ್ರೇಲ್ ನಡುವೆ ಯುದ್ಧದ ಭೀತಿ ಕಮ್ಮಿ ಆದಂಥ ಹಿನ್ನೆಲೆ, ಕದನ ವಿರಾಮ ಘೋಷಣೆ ಆದಂಥ ಹಿನ್ನೆಲೆ ಇದೀಗ ತೈಲದ ದರ ಇಳಿಕೆ ಆಗಿರುವಂಥದ್ದು. ಇರಾನ್ ಮತ್ತು ಇಸ್ರೇಲ್ ಸಂಘರ್ಷದ ಬಳಿಕ ತೈಲ ದರ ಇಳಿಕೆ ಕಂಡಿದೆ. ಸಿಲಿಂಡರ್ ಬೆಲೆ ಪರಿಷ್ಕರಿಸಿದ ತೈಲ ಕಂಪನಿಗಳು. ಹತ್ತೊಂಬತ್ತು ಕೆಜಿ ವಾಣಿಜ್ಯ ಸಿಲಿಂಡರ್ ಬೆಲೆ ಇಳಿಸಿದೆ ಕಂಪನಿಗಳು. ವಾಣಿಜ್ಯ ಬಳಕೆ ಸಿಲಿಂಡರ್ ಬೆಲೆ ಐವತ್ತೆಂಟು ಪಾಯಿಂಟ್ ಐದು ಸೊನ್ನೆ ರು ಇಳಿಕೆ ಆಗಿದೆ. ಹತ್ತೊಂಬತ್ತು ಕೆಜಿ ಸಿಲಿಂಡರ್ ಬೆಲೆ ಸಾವಿರದ ಆರುನೂರ ಅರವತ್ತೈದು ರೂಪಾಯಿ ತಲುಪಿದೆ. ಸಂಘರ್ಷ ನಿಂತಹ ನಂತರದಲ್ಲಿ ಇದೀಗ ತೈಲ ಬೆಲೆ ಇಳಿಕೆ ಆಗಿರುವಂಥದ್ದು. ಪರ್ಟಿಕ್ಯುಲರ್ ಆಗಿ ಈ ಒಂದು ಡೊಮೆಸ್ಟಿಕ್ ಸಿಲಿಂಡರ್ ಸಿಲಿಂಡರ್ನ ಬೆಲೆ ಇಳಿಕೆ ಆಗಿರುವಂಥದ್ದು. ತೈಲ ಕಂಪನಿಗಳು ಪರಿಷ್ಕರಿಸಿವೆ ಅದರ ಒಂದು ಬೆಲೆಯನ್ನು. ಹತ್ತೊಂಬತ್ತು ಕೆ ಜಿ ವಾಣಿಜ್ಯ ಸಿಲಿಂಡರ್ ಬೆಲೆ ಇಳಿಸಿದೆ ಇಲ್ಲಿಯ ಕಂಪನಿಗಳು. ಸಿಲಿಂಡರ್ ಬೆಲೆ ಐವತ್ತೆಂಟು ಪಾಯಿಂಟ್ ಐದು ಸೊನ್ನೆ ವಾಣಿಜ್ಯ ಬಳಕೆ ಸಿಲಿಂಡರ್ ಬಗ್ಗೆ ಇದೀಗ ಸಾವಿರದ ಆರುನೂರ ಅರವತ್ತೈದು ರೂಪಾಯಿ ತಲುಪಿರುವಂಥದ್ದು ಸಿಲಿಂಡರ್ನ ಬೆಲೆ. ಇಸ್ರೇಲ್ ಮತ್ತು ಇರಾನ್ ನಡುವಿನ ಯುದ್ಧದ ಭೀತಿಯಲ್ಲಿ ತೈಲ ದರ ಏರಿಕೆ ಆಗಿತ್ತು, ಒಂದಷ್ಟು ವ್ಯತ್ಯಾಸಗಳಾಗಿತ್ತು. ಇದೀಗ ಕದನ ವಿರಾಮ ಘೋಷಣೆ ಬೆನ್ನಲ್ಲೇ ಈ ಒಂದು ತೈಲ ದರ ಇಳಿಕೆಯಾಗಿ ಸಿಲಿಂಡರ್ ಬೆಲೆ ಕೂಡ ಕಮ್ಮಿ ಆಗಿರುವಂಥದ್ದು. ದೇಶಾದ್ಯಂತ ಮಳೆಯ ಆರ್ಭಟ ಮುಂದುವರೆದಿರುವಂಥದ್ದು. ಪರ್ಟಿಕ್ಯುಲರ್ಲಿ ಉತ್ತರ ಭಾರತದ ಹಲವು ರಾಜ್ಯಗಳಲ್ಲಿ ರಣಮಳೆ ಆಗ್ತಾ ಇದೆ. ಉತ್ತರ ಭಾರತದ ಹಲವು ರಾಜ್ಯಗಳಲ್ಲಿ ರಣಮಳೆ ಮುಂದುವರೆದಿರುವಂಥದ್ದು. ವರುಣಾರ್ಭಟಕ್ಕೆ ಒಟ್ಟು ಇಪ್ಪತ್ನಾಲ್ಕು ಮಂದಿ ಇಲ್ಲಿಯ ತನಕವೂ ದುರ್ಮರಣ ಹೊಂದಿದ್ದಾರೆ. ಎಂಟು ರಾಜ್ಯಗಳಲ್ಲಿ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಹಿಮಾಚಲ ಪ್ರದೇಶದಲ್ಲಿ ಮಳೆಯ ಅವಾಂತರ ಮುಂದುವರೆದಿರುವಂಥದ್ದು.
ರಾಜ್ಯದ ಹದಿನೆಂಟು ಸ್ಥಳಗಳಲ್ಲಿ ಭೂಕುಸಿತದ ಆತಂಕವೂ ಕೂಡ ಇದೆ. ಐನೂರ ಐವತ್ತೊಂಬತ್ತು ಪ್ರಮುಖ ರಸ್ತೆಗಳು ಬಂದ್ ಮತ್ತು ಸಂಚಾರ ಸ್ಥಗಿತ ಮಾಡಲಾಗಿದೆ. ನೂರ ಮೂವತ್ತು ಪ್ರದೇಶಗಳಲ್ಲಿ ವಿದ್ಯುತ್ ಸಂಪರ್ಕ ಕೂಡ ಕಡಿತಗೊಂಡಿರುವಂಥದ್ದು. ಉತ್ತರ ಭಾರತದ ಹಲವು ರಾಜ್ಯಗಳಲ್ಲಿ ರಣಮಳೆ ಮುಂದುವರೆದಿರುವಂಥದ್ದು. ಇಲ್ಲಿಯ ತನಕವೂ ವರುಣಾರ್ಭಟಕ್ಕೆ ಇಪ್ಪತ್ನಾಲ್ಕು ಮಂದಿ ಸಾವನ್ನಪ್ಪಿರುವಂಥದ್ದು. ಜೊತೆಗೆ ನಮ್ಮ ರಾಜ್ಯದಲ್ಲೂ ಕೂಡ ಪಶ್ಚಿಮ ಘಟ್ಟಗಳ ಪ್ರದೇಶದಲ್ಲಿ ಭೂಕುಸಿತದ ಆತಂಕ ಎದುರಾಗ್ತಾ ಇರುವಂಥದ್ದು. ಆದ್ದರಿಂದ ರಸ್ತೆ ಸಂಪರ್ಕ ಬಂದ್ ಮಾಡಲಾಗಿದೆ. ಹಿಮಾಚಲ ಪ್ರದೇಶದಲ್ಲಿ ಭಾರಿ ಮೇಘಸ್ಫೋಟ ಉಂಟಾಗಿರುವಂಥದ್ದು. ನಿನ್ನೆ ರಾತ್ರಿ ಸುರಿದಂತಹ ಮಳೆಗೆ ಬಿಯಾಸ್ ನದಿ ಸಂಪೂರ್ಣ ಭರ್ತಿಯಾಗಿದೆ. ಅಪಾಯ ಮಟ್ಟವನ್ನು ಮೀರಿ ಹರಿತಾ ಇದೆ ಬಿಯಾಸ್ ನದಿ ಹಿಮಾಚಲ ಪ್ರದೇಶದಲ್ಲಿ. ಹಿಮಾಚಲ ಪ್ರದೇಶ ನಿನ್ನೆ ಸುರಿದಂತಹ ಮಳೆಗೆ ತಾವು ನೋಡಬಹುದು ವಿಜುವಲ್ಸ್ ಅಲ್ಲಿ ಬಿಯಾಸ್ ನದಿ ಯಾವ ಒಂದು ಸ್ಥಿತಿಯನ್ನು ತಲುಪಿದೆ ಅನ್ನುವಂಥದ್ದು. ಅಪಾಯ ಮಟ್ಟವನ್ನು ಮೀರಿ ಹರಿತಾ ಇರುವಂಥದ್ದು. ಜನರಿಗೆ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಲಾಗಿದೆ. ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಅಶ್ವವೇಗ ನ್ಯೂಸ್. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.